Kichcha Sudeep ಸರಿನ ಕೊನೆಯ ಸೀಸನಿನ ಕೊನೆಯ ಪಂಚಾಯತಿ. ಇವತ್ತಾಗೋದು ನಾಲ್ಕು ವಿಷಯಗಳು. ಒಂದು, ವಿನ್ನರ್ ಟ್ರೋಫಿ ಅನ್ವೀಲಿಂಗ್, ಒಂದು ಬ್ಯೂಟಿಫುಲ್ ಆಗಿರುವಂತಹ ಟ್ರೋಫಿ. ಎರಡನೇದು Hanumantha ಅವರ ಈ ವಾರದ ಉಸ್ತುವಾರಿ ಕೆಲಸ. ಮೂರನೇದು ಧನರಾಜ್ ಅವರು ಗ್ರೇ ಏರಿಯಾ ಅಂತ ಅಂದ್ಕೊಂಡು ಮಾಡಿದಂಥ ಒಂದು ದೊಡ್ಡ ತಪ್ಪು. ನಾಲ್ಕನೇದು Trivikram ಅವರು ಯೂಸ್ ಮಾಡಿದಂತಹ ಒಂದು ಬೀಪ್ ವರ್ಡ್ ಆ್ಯಂಡ್ ಇನ್ನೊಂದಷ್ಟು ವರ್ಡ್ಸ್ಗಳ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ. ಆ್ಯಂಡ್ ಅವರು ಭವ್ಯ ಅವ್ರ ಜೊತೆ ನಡ್ಕೊಂಡಂಥ ಒಂದು ರೀತಿ ಈ ಎಂಟೈರ್ ವೀಕ್ ಬಗ್ಗೆ ಅವರನ್ನು ತುಂಬ ಚೆನ್ನಾಗಿ ಪ್ರಶ್ನೆ ಮಾಡ್ತಾರೆ ಸುದೀಪ್ ಸರ್. ಆ್ಯಂಡ್ ಕೊನೆಯದಾಗಿ ಈ ವಾರದಲ್ಲಿ ನಡಿಬೇಕಾಗಿರೋ ಡಬಲ್ ಎವಿಕ್ಷನ್ನಿನ ಒಂದು ಎವಿಕ್ಷನ್ ನಡೆಯುತ್ತೆ. ನಾವೆಲ್ಲರೂ ನೋಡಿದಾಗೆ ಸೂಟ್ ಕೇಸ್ ಓಪನ್ ಆಗುತ್ತೆ ಆ್ಯಂಡ್ ಅಲ್ಲಿ ಎಲಿಮಿನೇಟ್ ಆಗೋದು ಆ್ಯಕ್ಟಿವಿಟಿ ಏರಿಯಾಯಿಂದ ನಮ್ಮ ಗೌತಮಿ ಜಾಧವ್ ಅವರು. Yes, Gautami is evicted from Bigg Boss house.